ತಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡುತ್ತಿದರ. ನಿಮ್ಮವ್ವನಂತ ಹುಡುಗಿನ ತಂದ ಮಣಿತನ ಕೊಡುತ್ತಿದರ. ಚಂದಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡುತ್ತಿದರ. ನಿಮ್ಮವ್ವನಂತ ಹುಡುಗಿನ ತಂದ ಮಣಿತನ ಕೊಡುತ್ತಿದರ. ನೋಡಾಕ ಚಂದದಿ ಅಂತ ನಿನಗ ಬಾಳಿತಾರ. 300-400 ಕಿಲೋಮೀಟರ್ ಇದ್ದರು ಮರೆಯಕ್ಕಾಗುದಿಲ್ಲ. ಎರಡು ಮೂರ ಹೆಜ್ಜಾಗ ನಿನ್ನ ಮನಿ ಐತಿ, ಬಿಡಲಕ್ಕಾಗುದಿಲ್ಲ. ನಾ ಯಾರ ಮ್ಯಾಗ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ. ಬ್ಯಾಡ ಬ್ಯಾಡ ಅಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ. ಸಾವಿರ ಹುಡುಗ್ಯಾರ ಸಾಲಾಗಿ ನಿಂತರು ಯಾರನ್ನು ನೋಡುದಿಲ್ಲ. ಐಶ್ವರ್ಯರಯ್ಯ ಎದುರಿಗೆ ಬಂದರು ನೀನ ನನಗ ಮೊದಲ ನೀನ. ಅಣ್ಣ, ಯಾವ್ದಪ್ಪ ಅಂದ್ರ ಮರಿತಾರು ಹೆಂಗರೆ ಮರಿತಾರು ಆಗಿತೈತಿ. ಹಾ ಹಾ. ಮರಿತಾರು ದೂರ ಸರದಲ್ಲ, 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 ನನಗ ದೂರ ಸರದಲ್ಲ. ನಿನಗಾಗಿ ಬೇಕಾದ ಮಾಡಿರುವ ಅರಿವ ಹಿಡಿಲಿಲ್ಲ. ಕರದಲ್ಲ, ಕರದಲ್ಲ, ಭೇಟಿಯಾಗ ಕರದಲ್ಲ. ಇನ್ಸ್ಟಾಗ್ರಾಮ್ನಾಗ ಮಾಡಿದ ಪ್ರೀತಿ ಒಟ್ಟ ದಂಡಿಗೆ ಹತ್ತಲಿಲ್ಲ.
ಸೋನಿ ಸೋನಿ ಮಾಡಿದಿ ದೇವರಾಣಿ, ಮೊನ್ನಿ ಮೊನ್ನಿ ಆದಿ ನೀ ಕಾಣಿ. ಮರಿತಾರೋ ಹೆಂಗರೆ ಮರಿತಾರೋ, ಮರಿತಾರೋ ಮರಿತಾರೋ ಹೆಂಗರೆ ಮರತ ಇರ್ತಾರೋ. ಜೀವನಾನ ಅಳಗಲ ಬಡದ ಏನು ಅರಿದಂಗ ಇರ್ತಾರೋ. ಸರಿತಾರೋ ಸರಿತಾರೋ ಸೌಕಾಸ ಸರಿತಾರೋ, ಪಟ್ನ ಕೊಂದ್ರ ಸಾಯ್ತಾನಂತ ಸಣ್ಣಂಗೆ ಕೊಲ್ತಾರೋ. ಹೋತೋ ಹೋತೋ ಕಾಲ ಹದಗೆಟ್ಟ ಹೋತೋ, ಪ್ಯಾಶನಕ್ಕಾಗಿ ಪ್ರೀತಿ ಮಾಡುದ ಬಂತೋ.
ನಿನ್ನ ಚಿಂತ್ಯಾಗ ರಕ್ತ ಹೆಪ್ಪಗಟ್ಟೈತ ಮೈಯಾಗ. ನೀ ಹೋದ ಮ್ಯಾಗ ಹಾಸಿಗೆ ಹಿಡದ ಮಲಗೀನಿ ಮನಿಯಾಗ. ಮದ್ವಿ ಮಾಡ್ಕೊಂಡ ಕೂಡ್ಕೊಂಡಿ ಹೋಗ ಗೆಳತಿ ನಿನ್ನ ಬಳಗ. ಯಾರ ಸತ್ತರ ನಿನಗೇನ ಆಗುದು, ಇರತಿ ಊರ ಹೊರಗ. ಸತ್ತರು ಪ್ರೀತಿ ಹೆಸರ ಉಳಿಬೇಕ ಲೈಲ ಮಜನು ನಂಗ. ಜಮಖಂಡಿ ವೀರು ಹಾಡ ಹಾಡ್ಯಾನ ಹೇಳ ಹುಡುಗಿ ಹಿಂಗ, ಹೇಳ ಹುಡುಗಿ ಹಿಂಗ, ತಲಿಯಾಗ ಬರೇ ನಿನ್ನ ಗುಂಗ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತನ ನಾನ. 300-400 ಕಿಲೋಮೀಟರ್ ಇದ್ದರೂ ಮರೆಯಕ್ಕಾಗುದಿಲ್ಲ. ಎರಡು ಮೂರ ಹೆಜ್ಜಾಗ ನಿನ್ನ ಮನಿ ಐತಿ, ಬಿಡಲಕ್ಕಾಗುದಿಲ್ಲ. ನಾ ಯಾರ ಮ್ಯಾಗ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ ಮಾಡಿಲ್ಲ. ಬ್ಯಾಡ ಬ್ಯಾಡ ಅಂದ್ರು ಎಷ್ಟ ಬಡ್ಕೊಂಡ್ರು ಮನಸ್ಸ ಕೇಳಲಿಲ್ಲ. ಸಾವಿರ ಹುಡುಗ್ಯಾರ ಸಾಲಾಗಿ ನಿಂತರು ಯಾರನ್ನು ನೋಡುದಿಲ್ಲ. ಐಶ್ವರ್ಯ ರೈಯ ಎದುರಿಗೆ ಬಂದರು ನೀನ ನನಗ ಮೊದಲ, ನೀನ ನನಗ ಮೊದಲ, ಹೃದಯ ಆಗ್ಯಾವ ಅದಲ ಬದಲ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟು ದಿನ ಬಾಳೆ ಮಾಡ್ತಿ ನೋಡ್ತನ ನಾನ. ಧನ್ಯವಾದ. ಈ ಕಡೆ ಅವ್ರು ಹುಮ್ಮಸ್ ಕೊಡಲ್ರಿ, ಅದಕ್ಕೆ ಈ ಕಡೆ ನೋಡೋಲ್ಲ. ಈ ಕಡೆ ಅವ್ರು ಸಾಥ್ ಕೊಡತ್ತಾರ. ಎರಡು ಕಡೆ ನೋಡ್ತಾರ. ಎಷ್ಟರಿ ಸೊಕ್ಕ ಐತಿ ಹೇಳ ಲಕ್ಷ್ಮೀ ನಿನಗ, ಅರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ. ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯಿತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ, ಮುತ್ತ ಕಟ್ಟಿಸ್ಕೊಂಡ ಬರ್ತನ ರೆಡಿ ಮಾಡ್ಕೋ ಬ್ಯಾಗ. ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ. ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡ ಚಿಲ್ಲರ ರೋಗ. ತಿನ್ನತೀಯೇನ ನೀ ಹೊಟ್ಟಿಗ ಹುಲ್ಲ, ಕಂಡ ಕಂಡವ್ರಿಗೆ ಲಕ್ಷ್ಮಿ ಕಿಸಿತೀಯ ಹುಲ್ಲ.
ಯಾರ ಹುಡುಗಿರ್ ಕರ್ಕೊಂಡೆ ಬೇಡ, ಹೊಡಿತಾರ ಅವ್ರು. ಹುಡುಗಿ ಹುಡುಗಿರಿ.
ಚಂದಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡುತ್ತಿದರ, ನಿಮ್ಮವ್ವನಂತ ಹುಡುಗಿನ ತಂದ ಮಣಿತನ ಕೊಡುತ್ತಿದರ. ಚಂದಂಗಿ ಕೂತ ಬಂದ ವರ್ಷ ಓದಿದರ ನೌಕರಿ ಕೊಡುತ್ತಿದರ, ನಿಮ್ಮವ್ವನಂತ ಹುಡುಗಿನ ತಂದ ಮಣಿತನ ಕೊಡುತ್ತಿದರ. ನೋಡಾಕ ಚಂದದಿ ಅಂತ ನಿನಗ ಬಾಳಿತಾರ. ನೋಡಾಕ ಚಂದದಿ ಅಂತ ನಿನಗ ಬಾಳಿತಾರ. ನೀನೂನು ಇಲ್ಲ, ನೌಕರಿನೂ ಇಲ್ಲ, ನಾ ನಿನಗ ಯಾರ? ಅವಿ, ನಾ ನಿನಗ ಯಾರ ಅನ್ನುವಂಗ ಅದಿಯ ನೀ ದೂರ. ನಾ ನಿನಗ ಯಾರ ಅನ್ನುವಂಗ ಅದಿಯ ನೀ ದೂರ. ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ. ಎಷ್ಟು ದಿನ ಬಾಳೆ ಮಾಡ್ತಿ ನೋಡ್ತನ ನಾನ.
ಈಗ ಬರಬರ ಅದಲ್ರಿ. ಹುಡುಗಿದ್ರ ಒಂದ್ ಕಳೆ ಇರ್ತೈತಿ ಆದ್ರು.
ಹೌದು, ಹೌದು, ಹೌದು. ಮಾಡಿ, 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 ಬಿಡ್ಬಾರ್ದಲ್ಲ. ಚಡ್, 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 ಗಡ್ಡಿ, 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 ಬಿಡ್ಬಾರ್ದಲ್ಲ.
ಅವಿ, ಸಾಲಿ ಕಲಿಯುವಾಗ ಹೆಂಗಿದ್ರು ಗೊತ್ತೇನ್ರಿ?
ಸಾಲಿ ಕಲಿಯುವಾಗ ಗೆಳತಿ ನೀನು ಸಣ್ಣಾಕಿ ಇದ್ದಿ, ಕಾಲೇಜ್ ಕಲಿಯುವಾಗ ನನ್ನ ಜೋಡಿ ದೋಸ್ತಿಯ ಮಾಡಿದಿ. ಸಾಲಿ ಕಲಿಯುವಾಗ ಗೆಳತಿ ನೀನು ಸಣ್ಣಾಕಿ ಇದ್ದಿ, ಕಾಲೇಜ್ ಕಲಿಯುವಾಗ ನನ್ನ ಜೋಡಿ ದೋಸ್ತಿಯ ಮಾಡಿದಿ. ಹಗಲ ರಾತ್ರಿ ಅನ್ನೋದ ನನಗ ಫೋನ ಮಾಡುತ್ತಿದ್ದಿ, ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ.
ಹೆಂಗಂತೀರಿ ಗೊತ್ತೇನ್ರಿ? ಮನ್ಯಾಗ ಗಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ. ಮನ್ಯಾಗ ಈಕಿನ ಹೊಡಿಲಿ ಬಡಿಲಿ ಏನೂ ಆಗ್ಲಿ, ಒಟ್ಟ ನಿನ್ನ ಜೋಡಿ ಮಾತಾಡ್ಬೇಕಂತೇಳ, ನಿನ್ನ ಜೋಡಿ ಮಾತಾಡ್ಬೇಕಂತ ಅಂತೇಳು. ಅದ್ರ ಮುಂದೆ ಬರ್ಬರ್ತಾ ಹೆಂಗ ಬದಲಾಕಾಳ ಅದನ್ನು ಹೇಳ್ತೇನ್ರಿ ನಿಮಗ.
ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ, ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ. ಮಾತಾಡಬೇಕನ್ನತಿದ್ದಿ, ನನ್ನ ಜೋಡಿ ನೀನು ಬೆರತಿದ್ದಿ. ಮಾತಾಡಬೇಕನ್ನತಿದ್ದಿ, ನೀನು ಬೆರತಿದ್ದಿ.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತನ ನಾನ.
ನನಗೊಂದು ಗೊತ್ತಿದ್ದಿಲ್ರಿ, ಫೀಲಿಂಗ್ಸ್ ಆಗಿ ಹೋಗಿ ಚಂದ ಡ್ಯಾನ್ಸ್ ಮಾಡ್ತಾರ ಹುಡುಗಿಯರ್ ಅಂತೇಳಿ. ಮೊದಲ ನನ್ನ ಜೋಡಿ ಹೆಂಗಿದ್ರು ಗೊತ್ತನ್ರಿ? ನಾವು ಒಂದ್ ಹೊಸ ಟ್ರ್ಯಾಕ್ಟರ್ ತಂದೇನ್ರಿ. ಟ್ರ್ಯಾಕ್ಟರ್ಗೆ ಹುಟ್ಟ ಕಟ್ಸಾಕ ನನ್ನ ಕಡೆ ರೊಕ್ಕ ಇದ್ದಿದ್ದಿಲ್ಲ. ಟ್ರ್ಯಾಕ್ಟರ್ಗೆ ಹುಟ್ಟ ಕಟ್ಸಾಕ ನನ್ನ ಕಡೆ ರೊಕ್ಕ ಇದ್ದಿಲ್ಲ. ಅಟ್ಟ ನನ್ನ ಮೇಲೆ ಜೀವ ಇದ್ದಳಕಿ. ಟ್ರ್ಯಾಕ್ಟರ್ ಹುಟ್ಟ ಕಟ್ಸಕ ನನಗ ರೊಕ್ಕ ಕೊಟ್ಟಿದ್ದೆ, ಮನಿಯಾಗ ಬೈದರು ನನ್ನ ಜೋಡಿ ನೀ ಮಾತಾಡ್ಬೇಕನ್ನತಿದ್ದಿ. ಟ್ರ್ಯಾಕ್ಟರ್ ಹುಟ್ಟ ಕಟ್ಸಕ ನನಗ ರೊಕ್ಕ ಕೊಟ್ಟಿದ್ದಿ, ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ. ಹಗಲ ರಾತ್ರಿ ಅನ್ನದ ನನಗ ಫೋನ ಮಾಡತಿದ್ದಿ. ಮನಿಯಾಗ ಬೈದರು, ಮನಿಯಾಗ ಬೈದರು, ಮನಿಯಾಗ ಬೈದರು ಒಟ್ಟ ಮಾತಾಡಬೇಕು ಅನ್ನತಿದ್ದಿ. ಎಲ್ಲ ಮಿಕ್ಸ್ ಬರತ್ತಾವ. ಮಾತಾಡ್ಬೇಕನ್ನತೀಳು ನನ್ನ ಜೋಡಿ ಈಕಿ ಬೆರತೀಳು, ಮಾತಾಡ್ಬೇಕನ್ನತೀಳು ನನ್ನ ಜೋಡಿ ಈಕಿ ಬೆರತೀಳು.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟು ದಿನ ಬಾಳೆ ಮಾಡ್ತಿ ನೋಡ್ತನ ನಾನ. ಹಗರಂತ ತಿಳಿದಿ ಏನ?
ಯಾವ್ರಿದ? ನಾಗೂರ್. ಅವಿ.
ಹಗರಂತ ತಿಳಿದಿ ಏನ ನಾಗುರ ಹುಡುಗ, ಬರಲೇನ ಹೇಳ ಹಿಡಿದ ಕೈಯಾಗ ಕಡಗ.
ಆಗ ಎದ್ದು ಹೋಗಿರಿ, ಇಂಥದ್ದೆಲ್ಲ ಮಿಸ್ ಮಾಡ್ಕೊತಿದ್ರಿ ನೋಡಿ ನೀವು. ಬ್ಯಾಡ ಅಣ್ಣ, ಬಡಿತಾರ ಮನ್ಯಾಗ. ಸಾಕನ? ಖುಷಿ ಆಯ್ತಾ?
ಬ್ಯಾಡಾದ ಮೇಲೆ ಹೆಂಗತ್ತಾರ ಗೊತ್ತ ಹುಡುಗ್ಯಾರ? ಬೇಕಾದಾಗ ಮಾಮನ ಹೋತಾರ, ಗಂಡನು ಹೋತಾರ. ಬ್ಯಾಡಾದ ಮ್ಯಾಗ ಅವ ನನ್ನ ಲವ್, ನಾ ಅವನು ಲವ್ ಮಾಡಿಲ್ಲ, ಅವ ನಮ್ಮ ಅಣ್ಣ ಇದ್ದಂಗ. ಅವನ ನಾ ಲವ್ ಮಾಡಿಲ್ಲ, ಅವ ನಮ್ಮ ಅಣ್ಣ ಇದ್ದಂಗ ಅತ್ತಾರ. ಅತ್ತಾರ ಅತ್ತಾರ ಇಲ್ರಿ? ನಿಮಗೂ ಆಗ್ಯಾವಲ್ಲ ನಿಮ್ ಲವ್ ಸ್ಟೋರಿ ಒಳಗ? ಹಾ, ಸರಿ ಇಲ್ಲ ದೋಸ್ತ ಒಟ್ಟ ಈಗಿನ ಹುಡುಗ್ಯಾರ ಗುಣ. ಬ್ಯಾಡಾದ ಮ್ಯಾಗ ಅಣ್ಣತಾರಲ್ಲೋ ಮಂದಿ ಮುಂದ ಅಣ್ಣ. ಸರಿ ಇಲ್ಲ ದೋಸ್ತ ಒಟ್ಟ ಈಗಿನ ಹುಡುಗ್ಯಾರ ಗುಣ. ಬ್ಯಾಡಾದ ಮ್ಯಾಗ ಅಣ್ಣತಾರಲ್ಲೋ ಮಂದಿ ಮುಂದ ಅಣ್ಣ. ಮಂದಿ ಮುಂದ ಅಣ್ಣ ಅತ್ತಾರ, ನಮ್ಮನ್ನ ಅಳಗಾಲ ಬರೆದು ಬಿಟ್ಟಿರ್ತಾರೆ. ಸ್ವಲ್ಪ ದಿನದಾಗ ಅವೇ, ಸ್ವಲ್ಪ ದಿನದಾಗ ಬೈಲಿ ಅಕ್ಕತಿ ಹುಡುಗಿ ನಿನ್ನ ಬಣ್ಣ. ಯಾಕರೆ ಹತ್ತಿನಿ ಅನಸಾತೈತೆ ಗೆಳತಿ ನಿನ್ನ ಬೆನ್ನ.
ಜೀವನ ಅಂದರ ತಿಳಿದಿ ಏನ ಮೂರ್ತಾಸ ಸಿನಿಮಾ. ಜೀವನ ಅಂದರ ತಿಳಿದಿ ಏನ ಮೂರ್ತಾಸ ಸಿನಿಮಾ. ನಿನ್ನ ಪ್ರೀತಿ ಮಾಡಿದೈತೆ
ನನ್ನದ ಕರ್ಮ, ನನ್ನದ ಕರ್ಮ. ತೋರಿಸಿದ ಪ್ರೀತಿಯ ಮರ್ಮ, ನನ್ನದ ಕರ್ಮ, ತಿಳಿಸಿದ ಪ್ರೀತಿಯ ಮರ್ಮ.
ಹಗರಂತ ತಿಳಿದಿ ಏನ ನಾಗುರ ಹುಡುಗ, ಬರಲೇನ ಹೇಳ ಹಿಡ್ದ ಕೈಯಾಗ ಕಡಗ.
ಇಷ್ಟ ಆಗತ್ತೆ ಎಲ್ಲರೂ ಸಾಂಗ. ಜೀವನದಾಗ ಆಗ್ಯಾವಲ್ಲ ಅಣ್ಣ ಅಂತದ ಘಟನೆಗಳು. ಯಾರ ಜೀವನದಾಗ ಆಗ್ಯಾವ ಗೊತ್ತಿಲ್ಲ, ನನ್ನ ಜೀವನದಾಗ ಆಗ್ಯಾವ ಅಂತವು. ಬೇಡ, ನಾವು ಹಳೆ ಮಾಡಿದ್ದೀವಿ. ಈಕಿನ ಹಾಡ ಇದ ಹಾಡ್ನ್ಯಾಗ ಪ್ರೂಫ್ ಕೊಡೋದು ಬ್ಯಾಡ್ರಿ, ಇನ್ನೊಂದು ಹಾಡ ಕೇಳ್ಕೊಂಡ್ರಿ ಅದನ್ನ. ಈಕಿನ ಹಿಂಗ ಮಾಡ್ಯಾಳ ಅಂತೇಳಿ ಈ ಹಾಡಿನ್ಯಾಗ ಪ್ರೂಫ್ ಕೊಡೋದು ಬೇಡ. ಈ ಹಾಡಿನ್ಯಾಗ ಕೊಟ್ಟಿಲ್ಲ ಹುಡುಗಿ ಬಾಳ ನಿನ್ನ ಪ್ರೂಫ. ಇನ್ನೊಂದು ಹಾಡ ಕೇಳಿರ ನಿತ್ತಲ್ಲಿ ಅಕ್ಕಾಳು ಈಕಿಗಪ್ಪ. ಈ ಹಾಡಿನ್ಯಾಗ ಕೊಟ್ಟಿಲ್ಲ ಹುಡುಗಿ ಬಾಳ ನಿನ್ನ ಪ್ರೂಫ. ಇನ್ನೊಂದು ಹಾಡ ಕೇಳಿರ ತಟ್ಟಲ್ಲಿ ಅಕ್ಕಾಳು ಈಕಿಗಪ್ಪ. ನಾ ಏನ್ ಹಾಡಿನ್ಯಾಗ ತಾಪ್ ತೀರ್ಸ್ಕೊಂಡು ಬಿಡಂಗಿಲ್ಲ ಅವಿ. ಇಟ್ಟನ್ಯಾಗ ತಾಪ್ ತೀರ್ಸ್ಕೊಂಡು ಇನ್ನೇನು ಮುಗಿತು, ಏನ್ ಮಾಡವದನ್ನ ತಿಳ್ಕೊಬೇಡ. ತಲೆ ಕೆಟ್ರೆ ನಾವು ಭಾಳ ಅವಗಾಡದೀವಿ.
ಹಾ, ಈ ಹಾಡಿನ್ಯಾಗ ಕೊಟ್ಟಿಲ್ಲ ಹುಡುಗಿ ಬಾಳ ನಿನ್ನ ಪ್ರೂಫ. ಇನ್ನೊಂದ ಹಾಡ ಕೇಳಿರ ನಿಂತಲ್ಲಿ ಅಕ್ಕಿಯ ನೀಗಪ್ಪ. ಹಾಡಿನ್ಯಾಗ ತೀರಿಸ್ಕೋತನ ಅನ್ಕೋಬೇಡತಪ್ಪ. ಅವೇ ಹಾಡಿನ್ಯಾಗ ತೀರಿಸ್ಕೋತನ ಅನ್ಕೋಬೇಡತಪ್ಪ. ಸ್ವಲ್ಪ ದಿನದಾಗ ನಿಮ್ಮನಿಗೆ ಬರತಾನ, ಸ್ವಲ್ಪ ದಿನದಾಗ ನಿಮ್ಮನಿಗೆ ಬರತಾನ ಜಮಖಂಡಿ ಗಾಯಕ, ಜಮಖಂಡಿ ಗಾಯಕ. ಗಪ್ಪನ ಗಪ್ಪನ. ಅಣ್ಣ ಏನೋ ಬಾಳ ಕಷ್ಟ ಪಡತಾನ. ಹಾರ ಓಪನ್ ಆಗೈತಿ, ಟೈಮ್ ಐತೆ ಅದಕ್ಕೂ. ಸ್ವಲ್ಪ ದಿನದಾಗ ನಿಮ್ಮನಿಗೆ ಬರತಾನ ಜಮಖಂಡಿ ಗಾಯಕ, ಜಮಖಂಡಿ ಗಾಯಕ. ಹುಡುಗಿ ತಡಿಯ ನೀ ಸ್ವಲ್ಪ, ಜಮಖಂಡಿ ಗಾಯಕ. ಹುಡುಗಿ ತಡಿಯ ನೀ ಸ್ವಲ್ಪ. ರೊಕ್ಕ ರೂಪಾಯಿ ಇದ್ದಾಗ ಮಾಡ್ತಾರ ಮಜಾ, ಬ್ಯಾಡದ ಮ್ಯಾಗ ನಿಂತ ನೋಡ್ತಾರ ಮೋಜ. ಮರಿತಾರ ಹೆಂಗರೆ ಮರಿತಾರ. ಅಣ್ಣ. ಹಾ, ಇವರು ಮಜಾ ಯಾವಾಗ ಮಾಡ್ತಾರ ಗೊತ್ತೇನ್ರಿ? ನಮ್ಮ ಕಡೆ ರೊಕ್ಕ.